ಏಕಾಂಗಿಯಾಗಿ ಪರ್ವತ ಚಾರಣಕ್ಕೆ ತೆರಳಿದ ಅಪ್ರಾಪ್ತನೊಬ್ಬ ಪರ್ವತದಲ್ಲಿ ತಪ್ಪಿಸಿಕೊಂಡು ಆಹಾರವೂ ಸಿಗದೆ ಟೂತ್‌ಪೇಸ್ಟ್ ತಿಂದು 10 ದಿನಗಳ ಕಾಲ ಬದುಕಿ ಬಂದಿರುವ ಘಟನೆ ಚೀನಾದ ಶಾಂಕ್ಸಿ ಪ್ರಾಂತ್ಯದಲ್ಲಿ ನಡೆದಿದೆ. ಶಾಂಕ್ಸಿ ಪ್ರಾಂತ್ಯದ ಸನ್ ಲಿಯಾಂಗ್ ಎಂಬ 17 ವರ್ಷದ ಬಾಲಕ ಫೆಬ್ರವರಿ 8ರಂದು ಕ್ವಿನ್ಲಿಂಗ್ ಪರ್ವತ ಶ್ರೇಣಿಯಲ್ಲಿ ಏಕಾಂಗಿ ಚಾರಣಕ್ಕೆ ತೆರಳಿದ ಬಾಲಕನ ಚಾರಣ ಆರಂಭವಾದ 2 ದಿನಗಳ ಬಳಿಕ ಆತನ ಬಳಿ ಇದ್ದ ಬ್ಯಾಟರಿಗಳು ಖಾಲಿಯಾದ ಕಾರಣ ಬಾಲಕ ತನ್ನ ಕುಟುಂಬದೊಂದಿಗೆ ಸಂಪರ್ಕ ಕಳೆದುಕೊಂಡಿದ್ದ ಎಂದು ಹೇಳಲಾಗಿದೆ. ಏಕಾಂಗಿಯಾಗಿ ತೆರಳಿದ ಬಾಲಕ ಹೊರಗಿನ ಪ್ರಪಂಚವನ್ನ ಸಂಪರ್ಕಿಸಲು ಬೇರೆ ಯಾವುದೇ ಮಾರ್ಗಗಳಿಲ್ಲದೆ ಕಂಗಾಲಾಗಿದ್ದ. ತೊಂದರೆಯೊಂದರ ಅಂಚಿನಲ್ಲಿ ನಡೆಯಲು ಪ್ರಾರಂಭಿಸಿದ್ದ. ಈ ವೇಳೆ ಹಲವು ಬಾರಿ ಬಿದ್ದು ಆತನ ಬಲಗೈ ಕೂಡ ಮುರಿದು ಹೋಗಿದೆ ಎಂದು ತಿಳಿದುಬಂದಿದೆ. ಹಿಂದಿರುಗಲು ನಿರ್ದಿಷ್ಟ ದಾರಿಯೂ ಸಿಗದೆ, ತಿನ್ನಲು ಆಹಾರವೂ ಇಲ್ಲದೆ ವಿಶಾಲ ಪರ್ವತದಲ್ಲಿ ಏಕಾಂಗಿಯಾಗಿದ್ದ ಲಿಯಾಂಗ್ ನದಿ ನೀರು, ಹಿಮ ಹಾಗೂ ಟೂತ್‌ಪೇಸ್ಟ್ ಸೇವಿಸಿ ಬದುಕುಳಿದಿದ್ದಾನೆ. ಚಳಿಯಿಂದ ರಕ್ಷಣೆ ಮಾಡಿಕೊಳ್ಳಲು ದೊಡ್ಡ ಬಂಡೆಯ ಹಿಂಭಾಗದಲ್ಲಿ ಒಣ ಹುಲ್ಲು ಮತ್ತು ಎಲೆಗಳನ್ನು ಬಳಸಿ ತಾತ್ಕಾಲಿಕ ಹಾಸಿಗೆಯನ್ನ ನಿರ್ಮಿಸಿಕೊಂಡಿದ್ದ ಎಂದು ವರದಿಯಾಗಿದೆ. ಸಂಪರ್ಕಕ್ಕೆ ದೊರೆಯದ ಮಗನನ್ನ ಹುಡುಕಲು ಆತನ ಕುಟುಂಬವು ರಕ್ಷಣಾ ತಂಡದ ಮೊರೆ ಹೋಗಿತ್ತು. ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ ರಕ್ಷಣಾ ತಂಡವು ಫೆಬ್ರವರಿ 17ರಂದು ಆತನನ್ನ ಪತ್ತೆ ಮಾಡಿದೆ. ಬಾಲಕನನ್ನ ರಕ್ಷಿಸಿದೆ. ಘಟನೆಯ ನಂತರ ನನಗೆ ಭಯವಾಗುತ್ತಿದೆ. ಈ ಪ್ರದೇಶ ಚಾರಣಕ್ಕೆ ಸೂಕ್ತವಲ್ಲ. ಜೋರಾಗಿ ಗಾಳಿ ಬೀಸುತ್ತದೆ. ನನ್ನೊಂದಿಗೆ ಎರಡು ಆಲ್ಪೆನ್‌ಸ್ಟಾಕ್‌ಗಳನ್ನು ಕೊಂಡೊಯ್ದಿದ್ದೆ. ಆದರೂ ಚಾರಣವನ್ನ ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ. ಹಿಮ ಎಷ್ಟು ದಟ್ಟವಾಗಿದೆ ಎಂದರೆ ಕಣ್ಣುಗಳನ್ನು ತೆರೆಯುವುದು ಕಷ್ಟವಾಗಿತ್ತು ಎಂದು ಲಿಯಾಂಗ್ ಹೇಳಿಕೊಂಡಿದ್ದಾನೆ.